ಏನ್ ಹೇಳಿದ್ರು ಅಣ್ಣ ಬಸವಣ್ಣವರು?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಕಡು ಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಹೌದು.
ಎನ್ನ ಕಾಲೇ ಕಂಬ ದೇಹ ದೇಗುಲ.
ಹೌದು ಹೌದು.
ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದ್ರವ್ರು.
ಹಿಂಗಂದ್ರೆ ಏನ್ರಿ ಅವ ಮಾತಾ?
ಹಿಂಗಂದ್ರೆ ಏನು ಮಾತಿನ ತಾತ್ಪರ್ಯ ಇಷ್ಟೇ ಅದ.
ಏನದ?
ಅಣ್ಣ ಬಸವಣ್ಣವ್ರು 12ನೇ ಶತಮಾನದೊಳಗ ಗುರುವಿಗೆ ಮಾತು ಹೇಳ್ತಿದ್ರತ್ತ ತಮ್ಮ.
ಏನಂತ ಹೇಳಿದ್ರು?
ಭಗವಂತ, ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ.
ಹಾ. ಕಟ್ಟುತ್ತಾರ.
ಅಂತವೆಲ್ಲ ಕಟ್ಟಲಕ್ಕ ನನ್ನಿಂದ ಸಾಧ್ಯ ಇಲ್ಲ. ನಾ ಭಕ್ತಿ ಒಳಗ ಬಹಳ ಬಡವದೀನಿ.
ಬಡವದೀನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನನ್ನ ಕಳಸ ಮಾಡ್ಕೋ ಅಂದ್ರು.
ಹೌದಾ? ಹೌದಾ ಹೌದಾ?
ನೋಡು ಮಲ್ಲಣ್ಣ, ಗುರುವಿಗೆ ಅಣ್ಣ ಬಸವಣ್ಣವ್ರು ಅಷ್ಟು ಚಂದ ಮಾತುಗಳನ್ನ ಹೇಳ್ಯಾರ.
ಏನಾಯ್ತವ? ಹಾ. ಹೇಳ್ಯಾರ ಹೇಳ್ಯಾರ.
ಈಗಿನವ್ರು ಹೇಳಂಗದಾರನ?
ಈಗಿನವ್ರು ಏನ್ ಹೇಳ್ತಾರಪ್ಪ?
ಈಗಿನವ್ರು ಮಾಡುದಕ್ಕ
ಆಗಿನವ್ರು ಮಾಡೋದಕ್ಕ
ಭಕ್ತಿ ಅಜ ಗಜೇಂದ್ರ ಅಂತರದ.
ಬಾಳ ಫರಕದ.
ಫರಕದ.
ಹೌದೌದು.
ಅದಕ್ಕ ಅವರು ಅಣ್ಣ ಬಸವಣ್ಣವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು.
ಹಾ. ಹೇಳ್ತಿದ್ರು.
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಟುಕೊಂಡು ನಡಿಬೇಕಾಗ್ಯದ.
ಇರ್ಲಿ.
ಇರ್ಲಿ.
ಅದಕ್ಕೆ ನಮ್ಮ ಮಣ್ಮಿ ಮದಗೊಂಡ ಮುತ್ಯಾರ ಒಂದು ಮಾತು ಹೇಳಿದ್ರು.
ಏನ್ ಹೇಳ್ರಿ?
ಮಣ್ಮಿ ಮದಗೊಂಡಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ.
ಕಲಿಯುಗದಾನ ಜನ.
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿದ್ರು ಕಲಿಯುಗದನ ಜನ.
ಹೌದು.
ಲಮಾನಟ್ಟೆ ತುಕಾರಾಮಗಂದ್ರು ಶಾಂತವ್ ನಮ್ಮಣ್ಣ.
ಮನ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ.
ಗುಣ.
ಈಗ ಹಾಡ್ಕಿ ಮಾಡಲ್ಲ ಹಸಿ ಅಣ್ಣ ಅಂದ್ರು.
ಹೌದೌದು, ಕರೇನೆ ಹೇಳಾರವ್ರು.
ಇವ್ರಿಗೆ ಯಾಕೆ ಅನ್ಬೇಕಾಗ್ಯದ?
ಇವ್ರಿಗೆ ಯಾಕೆ ಹಸಿ ಹಣ ಅಂದ್ರು ಈಗಿನವ್ರಿಗೆ?
ಹಿಂದಕ್ಕಿನವ್ರೆಲ್ಲಾ ಡೊಳ್ಳಿನ ಪದ ಹಾಡಿ ಹೋದ್ರು.
ಹೆಂಗ ಹಾಡಿದ್ರು?
ಯಾರ್ಯಾರು ಹಾಡಿದ್ರು?
ಯಾರ್ಯಾರು ಹಾಡಿದ್ರು?
ಅರುಣಾಚಂದ್ರ ಮುತ್ಯಾರು, ಜೇವ್ರ ಗೌಡ್ರು, ಕೊಂಕಣಗಾವ್ ಎಲ್ಲಪ್ಪ ಮುತ್ಯಾರು, ಮಧುಗುಣ ಮುತ್ಯಾರು, ಎಲ್ಲಟ್ಟಿ ನೀಲವಾಯ್ಯಾರು.
ಹಾ, ಮರ್ಸ್ನಾಯಿ ಶಾಂತವಾಕರ್, ಸೊನ್ಯಾಳ ಗೌಡ್ರು.
ಇವೆಲ್ಲಾ ದಿಮ್ಮ ತಂದಿಟ್ಟು
ಹಾ. ದೇವ್ರ ಕರೆದ ಮಾರ್ಗ ಹಚ್ಚಿದ್ರ.
ದೇವರ ಮೇಲೆ ಹಾಕಿದಂತ ಕಂಠಮಾಲಿ ಏರೋದು ಇಳಿದು ಏರೋದು ಇಳಿದು ಮಾಡ್ತಿತ್ತು.
ಹೌದಾ?
ಮತ್ತ ನಾವು ಡೊಳ್ಳಿನ ಪದ ಹಾಡ್ಲಕತ್ತಿದೀವಿ.
ನಾವು ತಂದು ದಿಮ್ಮಿಟ್ಟು ದೇವ್ರ ಕರೆದ ಮಾರ್ಗ ಹಚ್ಚಿದೇವಂದ್ರ ಸುಡಗಾಡದ ದೇವ್ ಏಳುದು ಕುಂದ್ರದು ಕುಂದ್ರದು ಏಳುದು ಹಿಂಗ್ ಮಾಡ್ತಾವ.
ನಮ್ಮದ್ ಹೆಂಗ? ಯಾಕ?
ಭಕ್ತಿನ ಅಟ್ ಲೇಸದು ನಮ್ಮದು.
ನಮ್ ಭಕ್ತಿ ಹಿಂಗಾಗ್ಯದ.
ಹಾ.
ಆಗಿನವ್ರು ಮಾಡುವಂತ ಭಕ್ತಿಗೆ ನಾ ಮಾಡುವಂತ ಭಕ್ತಿಗೆ ಫರಕ್ ಆಗ್ಯದ.
ಸೊನ್ಯಾಳ ಗೌಡ್ರಿ ಎಲ್ಲ ದೇವರಾಗಿ ಗುಡಿ ಕಟ್ಕೊಂಡ್ರು ಕೂತ್ರು, ಊರಾಗ ಸರ್ಕಲ್ಗಳಾಗ್ಯಾವ.
ಹಾ.
ನಾಳೆ ನಮ್ಮ ಗೋರಿ ಮ್ಯಾಗ ನಮ್ಮ ಮಕ್ಳು ಒಂದು ಕಲ್ಸುದೇ ಇಡಲ್ಲ ಹೊಸುಳಿ ಮಗನ.
ಹ್ಞೂ ಅನ್ನಿ.
ಎಷ್ಟಾದ್ರು ಗೊತ್ತಾಗ್ಯದ ಹಿಂಗದ.
ಹೌದು. ಹಾ.
ಅದಕ್ಕೆ ಮುತ್ಯಾರ ಮೇಲೆ ಮತ್ತೊಂದು ಮಾತು ಹೇಳಿದ್ರು ಮಲ್ಲು.
ಏನ್ ಹೇಳಿದ್ರಿ?
ಮಣಿಮೇ ಮದಗೊಂಡಾಗ ಅಂದಾರ ದೇವ ಋಷಿ.
ದೇವರ ಋಷಿ.
ಮಣಿಮೇ ಮದಗೊಂಡ ಮುತ್ಯಾರಿಗೆ ಅಂದಾರ ದೇವ ಋಷಿ. ಅವನ ಕಂಡ್ರ ಜನಕತ್ತಿತ್ತು ಬಹಳ ಖುಷಿ.
ಖುಷಿ.
ಅವರು ಮಾತಾಡಿದ ಮಾತು ಎಂದ ಹೋಗಿಲ್ಲ ಖುಷಿ.
ಖುಷಿ.
ನಿನಗ ತಿಳಿಲಿಕ್ಕಂದ್ರ ಕುಂತಲ್ಲ ಹಲಕಿಶಿ ಅಂದ್ರು.
ಹೌದಾ?
ಯಾಕ?
ಯಾಕ್ರಿ?
ಅವ್ರು ಮಾತಾಡಿದ ಮತ್ತೆ ಎಂದು ಖುಷಿನೇ ಹೋಗಿಲ್ಲತ್ತ.
ಖುಷಿನೇ ಹೋಗಿಲ್ಲ. ಇದೇನಪ್ಪ ನಿನಗ
ಏನ ನಿನ್ನ ಕೈಯರ ಮುಗಿಲ್ಲ ಏನ?
ಕಾಲರಿ ಬೀಳಿ ಅಣ್ಣ ಮುಂಜಾನೆ.
ಯಾಕಂದ್ರ ಒಂದು ಹಾಡ್ಕೆ ಅವ್ರ ಜೀವನ ಇರೋದ ನಿಮ್ಮ ಮೇಲೆ ಅಣ್ಣ.
ಹಾ, ಕುತ್ತಿಗೆ ಕೊಯ್ದಂಗ ಆಗ್ತದ ಇದು.
ಆ ಕುತ್ತಿಗೆ ಕೊಯ್ಯಂಗ ಮಾಡಬೇಡ, ಇರ್ಲಿ.
ಉಳ್ಳಾಗಡ್ಡಿ ತಪ್ಪಲ್ಲೇ. ಹೌದು.
ಯಾಕಂದ್ರ ವಿಶೇಷಗಳನ್ನ ಬಹಳ ಚಂದ ನಡೆದಾವ.
ನಡ್ದಾವ್ರಿ
ಅದಕ್ಕ ಹೇಳ್ಯಾರ, ಅವ್ರು ಮಾಡೋದಕ್ಕ ನಾವ್ ಮಾಡೋದಕ್ಕ ಫರಕದ ಇರ್ಲಿ, ವ್ಯತ್ಯಾಸ ಅದ.
ವ್ಯತ್ಯಾಸ ಅದ. ಹಾ.
ಯಾವ ನನ್ನಪ್ಪ ಅಮೋಷದ ಹೆಂಗ ಭಕ್ತಿ ಮಾಡಿದ, ಹೆಂಗ ಗುರುವಿನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಎದರ ಸಲುವಾಗಿ ಬರ್ಬೇಕಾಯ್ತು ಅನ್ನುವಂತ ಒಂದ್ ನಾಲ್ಕೇ ನಾಲ್ಕು ಮಾತು ದೈವಕ್ಕೆ ಬ್ಯಾಸರ ಆಗುದಂಗ ಹೇಳಿ ಮತ್ತ ಪ್ರಶ್ನೆ ಉತ್ತರದ ಕಡೆ ಹೋಗುದದ.
ಹೆಂಗ ಭಕ್ತಿ ಮಾಡ್ದವ, ಹೆಂಗ ಬಂದ ಹೇಳಿ ಹೋಗೊಂಡ್ರಿಲ್ಲ.
ಯಾವ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಕೈಲಾಸದೊಳಗ ಅಮೋಘವಾದ ಭಕ್ತಿ ಮಾಡಿದ.
ಏನ್ ಮಾಡ್ದ? ಹೌದು ಹೌದು
ಅಮೋಘವಾದ ಭಕ್ತಿ ಮಾಡಿದ.
ಹೌದು.
6 ಯುಗಗಳ ಮುಗಿದ 7ನೇ ಯುಗಕ್ಕ ಶಿವನ ಗದ್ದಿಗೆ ಮ್ಯಾಲ ಅಮೋಘ ಸಿದ್ಧ ಜನಿಸಿ ಬಂದ, ಹುಟ್ಟಿ ಬಂದ.
ಏನೇ ಯುಗ ಜನಿಸಿ ಬಂದ. ಹೌದು.
ಪಾರ್ವತ ದೇವಿ ಮಗನಿಗೆ ನೋಡಿ ಎದೆಗೆ ಹಾಕೊಂಡು ಎದೆ ಹಾಲು ಕುಡಿಸಿ ಬಟ್ಟಿದ್ದ ಮಗನ ಬೆಟ್ಟ ಮಾಡಿ ದೊಡ್ಡವಾಗಿ ನಿಂತ ಅಮೋಘ ತಾಯಿ ಪಾರ್ವತ ದೇವಿ ಒಂದು ಮಾತು ಕೇಳ್ತಾಳ.
ಮಗನಿಗೆ ನೋಡಿ ಹುಲಿ ಹಂಗ ಬೆಳೆಸಿ ಏನಂತ ಕೇಳಿದವ?
ಮಗು ಅಮೋಘ, ನಿನ್ನ ಬಟ್ಟಿದ್ದ ಹೋಗಿ ಬೆಟ್ಟ ಮಾಡೀನಿ, ಜಗತ್ತದೊಳಗ ನಿನಗ ನಾ ಶ್ರೇಷ್ಠ ಅದೀನೋ ನಿನ್ನ ತಂದೆ ಶ್ರೇಷ್ಠ ಅದನೋ ಅಮೋಘಸಿದ್ಧ ಅಂತ ಕೇಳಿ.
ಅಮೋಕ್ಷಿತ. ಹಾ. ಯಾರು ಹೆಚ್ಚದರಪ್ಪ?
ಅವಾಗ ಅಮೋಘಸಿದ್ಧ ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ಅರ ಮುಣದರ ಗುರು ಕಾಯ್ತಾನ, ಗುರುನ ಮುಣದಪ್ಪ ಅಂದ್ರೆ ಧರಣಿ ಮೇಲೆ ಕಾಯವ್ರ ಯಾರಲ್ಲ, ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚಂದ ಅಮೋಘಸಿದ್ಧ.
ಯವ್ವ ಗುರು ಮುನಿದಾರ. ಹೌದು ಹೌದು.
ತಾಯಿಗೆ ತುಂಬದವ್ರು ತುಂಬದಂಗಾಯ್ತು, ಬಟ್ಟಿದ್ದ ಬೆಟ್ಟ ಮಾಡೀನಿ, ಕಳ್ಳ ಕಿತ್ತು ಕೈಯಾಗ ಬಂದಂಗಾಯ್ತು.
ವ್ಯರ್ಥ ಆಯ್ತು.
ಸಿಟ್ಟು ಮಾಡ್ಕೊಂಡು ಮಗನಿಗೆ ಮತ್ತೊಂದು ಮಾತು ಕೇಳ್ತಾಳ, ಎಲ್ಲೋ ಅಮೋಘಸಿದ್ಧ, ನಿನ್ನ ತಂದೆ ನಿನ್ನ ಗುರಿ ಹಚ್ಚನಾವಿತ್ತಂದ್ರ ಹುಳ ಮುಟ್ಲಾರ್ದ ಹೂವ ತರಬೇಕು, ಕಪ್ಪಿ ಮುಟ್ಲಾರ ಸೀತಾ ತರಬೇಕು, ಗುರುವಿನ ಸೇವಾ ಮಾಡು ಮೋಕ್ಷಿದ್ದ ಅಂತ.
ಏನಂತ ಕೇಳಿದ್ರು? ಅಮೋಘ ಸಿದ್ಧ ಇತ್ತನಂದ್ರ. ಹೌದಾ?
ಅವಾಗ ಕುಲು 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 ನಕ್ಕೋತ ಅಮೋಕ್ಷಿದನ ಮಾತು ಹೇಳ್ತಾಳ ತಾಯಿಗೆ, ಯವ್ವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ತಲೆ ಮೇಲೆ ಇತ್ತಂದ್ರ ಮುಂದೆ ಅಜ್ಜಿ ಹಿಂದಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತನಂತ ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರಕ್ ಹೊಂಟ.
ಏನ್ ಹೇಳ್ದ? ಯವ್ವ ಇತ್ತಂದ್ರ ಹೊಂಟ.
ಹೋದಂತ ಸಮಯದೊಳಗ ತಾಯಿ ಸುಮ್ಮ ಕುಂದಿರ್ಲಿಲ್ಲ.
ಮತ್ತೇನ್ ಮಾಡಿದ್ರು?
ಇದು ಮಗನ ಭಕ್ತಿ ಹೊರಗೆ ಹಚ್ಚಬೇಕಾಗ್ಯದ, ನಾ ಪರೀಕ್ಷೆ ಮಾಡ್ಬೇಕಾಗ್ಯದ ತಿಳ್ಕೊಂಡು ಮನಿ ಒಳಗ ಸುಂದರವಾದ ಬಳಕಾವತಿ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡಿಸಲಾಗಿ ಬಿಟ್ಟು ಬಿಡ್ತಾಳ.
ಪರೀಕ್ಷೆ ಮಾಡ್ಬೇಕಾಗ್ಯದ. ಹೌದು ಹೌದು.
ಅವಾಗ ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ, ಅಮೋಘಸಿದ್ಧ ಭಗವಂತ, ನಿನ್ನ ಮದುವೆ ಆಗಕ ಬಂದಿನೋ ಯಪ್ಪ ಒಂದು ಬಳಕಾವತಿ.
ಏನ್ ಹೇಳು? ಹಾ. ಭಗವಂತ, ನಿನ್ನ ಮದುವೆ ಆಗಕ್ ಬಂದೀನಿ, ನಾನ್ ನಿನ್ನ ಮೆಚ್ಚೀನಿ.
ಅವಾಗ ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯವ್ವ ತಾಯಿ, ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಏನ್ ಹೇಳ? ಹಾ. ತಿಳಿದೀನಿ.
ನಾ ಈಗ ಪಾರಮಾರ್ಥದೊಳಗದೀನಿ, ಶಿವನ ಸೇವಾದೊಳಗದೀನಿ, ನಿನ್ನ ಮದುವೆ ಆಗುದು ಆಗಂಗಿಲ್ಲ.
ಶಿವನ ಸೇವಾದೊಳಗದೀನಿ, ಹಾ.
ನನ್ನ ಗುರುವಿನ ಸೇವಕ ಹುಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ.
ಅಂತೀನಿ.
ನನ್ನ ಗುರುವಿನ ಸೇವಕ ತಾಯಿ ಮಗತದ ತಾಯಿ ತಂಗಿ ಮೊದಲು ದಾರಿ ಬಿಡು ಅಂದ.
ಹೌದು.
ಅವಾಗ ದಾರಿ ಬಿಡ್ಲಿಲ್ಲ.
ಹಾ. ಬಿಡ್ಲಿಲ್ಲ.
ದಾರಿ ಅಡ್ಡಗಟ್ಟಿ ಅಡ್ಡ ತೊಟ್ಟು ಆದ್ರೂ ನಿನ್ನೆ ಮದುವೆ ಆಗತ್ತೀನಿ ಅಂತೇಳಿ ಬಳಕಾವತಿ ಹಠ ಹಿಡಿದಾಗ
ಹಠ ತೊಟ್ಟು ಅಲ್ಲೇನು ಕೊಟ್ಟ ಮಾತ?
ಬಳಕಾವತಿಗೆ ಅಮೋಘಸಿದ್ಧ ಕೈಲಾಸದೊಳಗ ಒಂದು ಮಾತು ಕೊಟ್ಟ.
ಏನು ಕೊಟ್ಟನವ?
ಈಗ ನಿನ್ನ ಮದುವೆ ಆಗೋದು ಆಗಂಗಿಲ್ಲ.
ಹೌದು.
ನಾನು ಮದುವೆ ಆಗ್ಬೇಕಿತ್ತಂದ್ರೆ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಗಡ ಮಗಳು ಪದ್ಮಾವತಿ ಹುಟ್ಟಿದ ನನ್ನ ಪೂರ್ಣ ಹಿಡದಿ ನನ್ನ ಜೋಡಿ ಮದುವೆ, ನನ್ನ ಬೆತ್ತದ ಜೋಡಿ ಮದುವೆ ಅಂದ ಅಮೋಘಸಿದ್ಧ.
ನಾನು ಇಲ್ಲಂದ್ರ ಹೌದೌದು.
ಕೈಲಾಸದಾಗ ಈ ಪ್ರಕಾರ ಮಾತು ಕೊಟ್ಟ.
ಹೌದು.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲ ಹೂವ ತಗೊಂಡ ಕಪ್ಪಿ ಮುಟ್ಲ ಸೀತಾ ತಗೊಂಡ ತಾಯಿ ತಂದೆ ಸೇವೆ ಮಾಡಿದ. ತಾಯಿ ಇಟ್ಟ ಪರೀಕ್ಷೆ ಅಮೋಘಸಿದ್ಧ ಪಾಸ್ ಆದ.
ಪಾಸಾಗಿ
ಮುಂದೆ ಕೈಲಾಸ ಬಿಟ್ಟು ನನ್ನಪ್ಪ ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬರ್ಬೇಕಾಯ್ತು.
ಬರ್ಬೇಕಾಯ್ತು.
ಏನೋ ತಗೊಂಡು ಬಂದ.
ಏನೇನ್ ತಂದ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜೆ ತೊಟ್ಲ, ಮಳೆ ಕೀಲ, ಬೆಳೆ ಕೀಲ, ಸಾಲ ಸತ್ತಿಗೆ ಮೇಲ ಕಲಸ, ಸರ್ವ ಸಾಹಿತ್ಯ ತಗೊಂಡು ತಂದೆ ಹಿಂದೆ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಭೂತಾಶಿದನ್ನು ಕರ್ಕೊಂಡು ಅಮೋಘಸಿದ್ಧ ಇದೇ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು ಮುಮ್ಮೆಟ್ಟು ಗುಡ್ಡದೊಳಗ ಅಮೋಘಸಿದ್ಧ ಇಳದ ಶಿವನಿಗೆ ತಂದು ಶಿವಪುರ ಹಟ್ಟಿಯಾಗಿಳಿಸಿದ.
ಸರ್ವ ಸಾಹಿತ್ಯ. ಹಾ. ಎಲ್ಲಿ ಬಂದ ಹೇಳ್ದ? ಹೌದಾ?
ವಿಷಯ ಇದು ನಿನಗೆ ನಿಂದಿರ್ಸೋದದ.
ನಿಂದ್ರಸೋದದ.
ಇದ್ರ ಮುಂದೆ ಹೋದಂತ ಕತಿ ಸಾರ
ಮುಂದಿನ ಸಂಧಿಗೆ ಹೇಳೋದದ.
ಹೇಳುದದ.
ಹಾ.
ಇನ್ನ ಸರ್ಜೋಡಿ ಕಲಾವಿದರ ಕಡೆ ಬರೋದದ.
ಏನು ಕೇಳ್ಯಾರಿ ಅವರು?
ವಿಷಯಗಳನ್ನ ಬಹಳ ವಿಸ್ತಾರವಾಗಿ ಕೇಳ್ಯಾರ.
ಹಾ. ಕೇಳ್ಯಾರ ಕೇಳ್ಯಾರ.
ಏನ್ ಕೇಳಿದ್ರು? ದೈವದ ಅಪ್ಪಣೆಯ ತಗೊಂಡು
ತಗೊಂಡು
ನಮಗೆ ಸಿದ್ಧಾಟಿಗೆ ರೂಪದೊಳಗ ಒಂದು ವಿಷಯಗಳನ್ನ ಕೇಳಿದ್ರು ಅವ್ರು.
ಏನ್ ಕೇಳ್ಯಾರವ?
ಏನು ಕೇಳಿದ್ರು?
ಹಾ.
ಮುಮ್ಮೆಟ್ಟು ಗುಡ್ಡದೊಳಗ 101 ಧರ್ಮದ ಪಂಕ್ತಿ
ಹೌದು. ಸಾಗಿ ನಡೆದಿತ್ತು.
ಊಟ ಸಾಗಿ ನಡೆದಿತ್ತು ಅಂತ ನೀವೆಲ್ಲಾರು ಹೇಳ್ತೀರಿ.
ಹೌದು. ಹೇಳ್ತೀರಿ.
ಮುಮ್ಮೆಟ್ಟು ಗುಡ್ಡದಾಗ 101 ಮಂದಿ ಧರ್ಮದ ಪಂಕ್ತಿ ಊಟಕ್ಕೆ ಕುಂತಿದ್ರು ಅಂತ ನೀವು ಹೇಳ್ತೀರಿ.
ಹೇಳ್ತೀರಿ.
ಆದ್ರ ಕೆರೆ ಸಿದ್ಧ,
ಹಾ. ಕೇಳಿಸಿದ್ದ.
ಐನಾಪುರ ಕೆರೆ ಸಿದ್ಧ ಯಾರ ಮಗ ಇವ?
ಹೌದು. ಯಾರ ಮಗ?
ಬುಳ್ಳೋಗ ಸಿದ್ಧನ ಮಗ.
ಹೌದೌದು.
ಬುಳ್ಳೋಗ ಸಿದ್ಧನ ಮಗ ಐನಾಪುರ ಕೆರೆ ಸಿದ್ಧ.
ಹಾ. ಹೌದು.
ಇಲ್ಲಿ ಶ್ರಾಪ ಯಾರು ಕೊಟ್ರು
ಶ್ರಾಪ್ ಯಾರು ಕೊಟ್ರು?
ಹೇಳಿದ್ರವ್ರು.
ಹೇಳಿದ್ರು.
ಐನಾಪುರ ಕೆರೆ ಸಿದ್ಧಗ ಶ್ರಾಪ ಆಗ್ಯದ.
ಹಾ. ಆಗ್ಯಾದ.
ಏನಂತ ಆಗ್ಯದ?
ಏನಂತ ಆಗ್ಯಾದ?
ಅವಿಷಯ ದಾಟಿ ನೀವು ಹೊರಗೆ ಬರಬೇಡ, ಶ್ರಾಪ ಆಗ್ಯದ.
ಬರಬೇಡ. ಹೌದು.
ಮತ್ತಿಲ್ಲರ 101 ಮಂದಿ ಧರ್ಮದ ಪಂಥ ಸಾಗ್ಯದ ಅಂತ ಹೇಳ್ತೀರಿ.
ಹೇಳ್ತೀರಿ.
ಅಲ್ಲರ ಅಗಸ್ಯ ದಾಟಿ ಹೊರಗೆ ಬರಬೇಡ ಅಂತ ಶ್ರಾಪ ಆಗ್ಯದ.
ಆಗ್ಯದ.
ಮತ್ತ ಅವ ಏನ್ ಹೊರಗ್ ಬಂದಾನೋ ಇಲ್ಲೋ?
ಇಲ್ಲ.
ಮತ್ತೆ 101 ಧರ್ಮರ ಪಂಥ ಹೆಂಗ ಸಾಗಿತ್ತು?
ಸಾಗ್ತು
ಇದು ಸುಳ್ಳು ಅದು ಸುಳ್ಳು, ಏನ್ ಅದು ಕರೆ ಇದು ಕರೆಯೋ ಕೇಳ್ಯಾರ.
ಅಂತ ಕೇಳ್ಯಾರ ಅವರು.
ಬಹಳ ಸಂತೋಷದ ವಿಷಯ ಅದ, ಇದೇನ್ ತಪ್ಪಿಲ್ಲ.
ಹೌದು. ಹಾ.
ಯಾಕಂದ್ರ ಸಂಶಯ ಬಂದು ಕೇಳದಕ್ಕ ಸಿದ್ಧಾಟಿಗೆ ಅಂದಾರ, ಹೌದಿಲ್ಲ?
ಹೌದು. ಎಲ್ಲಿ ಮಾತು ಬರ್ತಾವ
ಎಲ್ಲಿ ಮಾತ ಅಡಕಿರ್ತಾವ ನೋಡು, ಅದಕ್ ಸಿದ್ಧಾಟಿಗೆ ಅಂದಾರ.
ಅಲ್ಲಿ ಕೇಳುದ. ಹೌದು.
ಇರ್ರಿ, ಅವ್ರಿಗೆ ಏನೋ ಮಾತು ಒಂದು ವಿಷಯದೊಳಗ ಒಂದು ಅಡಕಾಗ್ಯದ, ಕೇಳ್ಯಾರ ಅವರು.
ಹಾ. ಕೇಳ್ಯಾರ.
ಇಲ್ಲಿ ಏನ್ ವಿಷಯ ಎಷ್ಟೇ, ಅದು ಬಹಳ ದೂರ ಒಯ್ದಿಲ್ಲ.
ಹೌದು.
ಐನಾಪುರ ಕೆರೆ ಸಿದ್ಧಗ ಶ್ರಾಪ ಆಗಿದ್ದ ಖರೆ, ಶ್ರಾಪ ಆಗಿದ್ದ ಖರೆ, ಆದ್ರ ಗುಡ್ಡದ ಮ್ಯಾಲ ಪಂಕ್ತಿ ಮುಗ್ದಿಂದ ಶ್ರಾಪ ಆಗಿಲ್ಲ.
ಕೆರಿಸಿದ್ದಾಗ ಖರೆ. ಹೌದು. ಹಾ. ಪಂಕ್ತಿ ಮುಗಿದಿಂದ ಊಟ ಮುಗಿದ ಮೇಲೆ ಶ್ರಾಪ ಆಗ್ಯದ.
ಊಟ ಮುಗಿದ ಎಲ್ಲ ಅಲ್ಲಿ ಪಂಕ್ತಿ ಸಾಗಾಗ್ಯದ, ಅದು ಎಲ್ಲಾ ಕಾರ್ಯ ಮುಗಿದಿಂದ ಮುಂದ ಅವ್ರು ಶ್ರಾಪ ಆಗ್ಯದ.
ಹಾ. ಹಾ. ಅಲ್ಲಿ ಊಟ ಆಗಿದ್ದು ಕರೆ, ಮುಂದೆ ಶ್ರಾಪ ಆಗಿದ್ದು ಕರೆ, ಎರಡು ಕರೆ.
ಎಡ್ಡು ಕರೆ ಅನ್ನದ.
ಆದ್ರೆ ಊಟ ಆದ್ಮೇಲೆ ಶ್ರಾಪ ಆಗ್ಯದ.
ಊಟ ಆದ ಮ್ಯಾಲ ಧರ್ಮರ ಪಂಕ್ತಿ ಎಲ್ಲಾ ಕಾರ್ಯಕರ್ತಕ ಮುಗಿದ ಮ್ಯಾಲ ಅವಾಗ ಕೆರೆ ಸಿದ್ಧಗ ಮುಂದ ಶ್ರಾಪ ಆಗ್ಯದ.
ಶ್ರಾಪ ಆಗ್ಯದ.
ನಿಮ್ ಸಿದ್ದು ಅನ್ನೋದ ವಿಷಯ ಇಷ್ಟೇ ನಿಮ್ಮದು ಕುಲ್ಲ.
ಹುಲ್ಲ.
ಮತ್ತ ಏನು ಅಲ್ಲ ಅಂದ್ರ ಇದು ನಮ್ದ ಕರೆ ಆಗತ್ತೆ, ನಂದೇನಿಲ್ಲ.
ಹೇಳ್ರಿ, ಮುಚ್ಚಿಟ್ಕೊಂಡು ಹೋಗ್ಬೇಡ್ರಿ, ಹೇಳ್ರಿ.
ಯಾಕಂದ್ರ ಒಂದ್ ಊರಿಗೆ 108 ದಾರ ಅದ.
ಅದಾವ ಅದಾವ.
ಈ ಆವರ್ಕ್ ಬರ್ಬೇಕಾರ ಒಂದೇ ರೂಟಿಲಿ ಅಂತಿಲ್ಲ,
ಏ 9 ರೂಟ್ ಅದಾವ ಆಳೂರ್ಕ್ ಬರ್ಬೇಕಾದ್ರ.
ರೂಟ್ ಬಾಳ ಅದಾವ.
ಹ್ಮ್.
ನಾವೊಂದ್ ರೂಟಿಲಿ ಹೋದ್ರ ನೀವೊಂದ್ ರೂಟಿಲಿ ಹೊರವ್ರದಿರಿ.
ಹೌದು.
ಅದಕ್ಕೆ ಇದು ಅಲ್ಲ ಅಂದ್ರ ಇದು ಅಲ್ರಿ ಹಿಂಗಾರ ಅಂತ ಹೇಳಿ ನಮ್ಮದೇನೇನ ಅಭ್ಯಂತರ, ಅದಕ್ಕೇನು ತಕರಾರಿಲ್ಲ.
ತಕರಾರಿಲ್ಲ. ಹೌದು.
ಇರ್ಲಿ, ಇನ್ನ ಅವರು ಕೇಳ್ಯಾರ, ನೀವು ಕೇಳ್ರಿ ಅಂತ ಎಲ್ಲಾರು ಒಪ್ಪಿಗೆ ತಪ್ಪ ನಾವು ಅವ್ರನ್ನ ಕೇಳ್ತೀವಿ.
ನೀವು ಕೇಳ್ರತ್ತೇಳಿ ಕಲ್ಲ ಕಡುಬು ಕೊಟ್ಟ ಅಂದ್ರೆ ಮಲ್ಲ ದ್ವಾಸೆ ಕೊಡ್ಲೇಬೇಕು, ಕೊಡ್ಲೇಬೇಕು, ಋಣ ಮುಟ್ಟಿಸ್ಬೇಕಾಕಿಂದು.
ನೀ ಅವ್ರನ್ನ ಕೇಳು, ನಾನೇನ್ ಕೇಳ್ತೀನಿ?
ಕೇಳೇ ಬಿಡ್ರಿ ಅಂದಾರ ಅವ್ರು. ಅವಾಗ ಒಮ್ಮೆ ಹೇಳ್ಯಾರ ಅವರು.
ಕೇಳುದು
ಅವ್ರು ಒಂದು ಕೇಳಿ, ನೀವು ಒಂದು ಕೇಳಿ.
ಹೆಂಗ ಕೇಳುದ?
ಹೆಂಗ್ ಕೇಳ್ದವ?
ಒಂದ ಊರೊಳಗ,
ಒಂದ್ ಊರೊಳಗ
ಒಂದ ಊರ ಒಳಗ ಹಾಲ ಮತದ ಒಬ್ಬ ಸಿದ್ಧ ಅದಾನ.
ಹಾ ಸಿದ್ಧದಾನ.
ಸಿದ್ಧ ಅದಾನ. ಇದು ಸಿದ್ಧಾರ್ಥಿಗೆ ಮತ್ ಲೇಖತ್ ನೀನ್ ನನ್ ಜೋಡಿ ಜಗಳ ಮಾಡಿರಿ.
ಹಾ
ಸಿದ್ಧಾರ್ಥಿ ಒಳಗ ಹಾಲ ಮತದ ಒಬ್ಬ ಸಿದ್ಧ, ಒಂದ್ ಊರೊಳಗ ಒಬ್ಬ ಸಿದ್ಧನ ದರ್ಶನಕ್ಕ ಮಾಳಿಂಗರಾಯ ಬೀರದೇವ್ರ.
ಹೌದು ಹೌದು. ದರ್ಶನಕ ಬೀರ್ದೇವ್ರ.
ಆ ಊರಾಗ ಹಾಲು ಮತ್ತು ಸಿದ್ಧನ ದರ್ಶನಕ್ಕ ಬೀರದೇವರ ಮತ್ತು ಮಾಳಿಂಗರಾಯ ಕೂಡಿ ರಾತ್ರಿ 12 ಗಂಟೆಗೆ ಬೆಟ್ಟಿಗೆ ಹೋಗ್ತಾರ.
ಹಾ ಬೆಟ್ಟಿಗೆ ಹೋಗ್ತಾರ.
ರಾತ್ರಿ 12ಕ್ಕ, ಒಟ್ಟ 12 ಮಧ್ಯರಾತ್ರಿ ಒಳಗ, ಮಧ್ಯರಾತ್ರಿ ಒಳಗ ಹೋಗಿ ಆ ಹಾಲು ಮತ್ತ ಸಿದ್ಧನ ಬೆಟ್ಟಿಗೆ ಮಾಳಿಂಗರಾಯ ಬೀರದೇವ್ರ ಇಬ್ರು ಕೂಡಿ ಹೋಗ್ತಾರ.
ಹಾ ಮಧ್ಯರಾತ್ರಿ, ಮಧ್ಯರಾತ್ರಿ ಬಾರಾಕ. ಹೌದು.
ಹೋಗಿ ಬೆಟ್ಟಿ ಕೊಡ್ತಾರ.
ಕೊಟ್ಟ ಮೇಲ.
ಕೊಟ್ಟ ಮೇಲೆ ಹಾಲಬಾಲ ತಗೋತಾರ.
ಹಾ
ಏನೋ ಹಾಲು ಮತ್ತ ಸಿದ್ಧ ಮತ್ತು ಮಾಳಿಂಗರಾಯ ಬೀರದೇವ್ರ ಹಾಲಬಾಲ ತಗೋತಾರ.
ಹೌದು.
ಬರೇ ದೇವ್ರ ಅಟ್ಟೆ ತಗೊಳಲ್ಲ, ಬಂದಂತ ಭಕ್ತರಿಗೆ ಕೂಡ ಅವ್ರ ಆಲಬಾಲ ಕೊಡ್ತಾರ.
ಹಾ ಹೌದು ಕೊಡ್ತಾರ.
ಅದು ಯಾವ ಊರಾಗ ಅವ ಹಾಲು ಮತ್ತ ಸಿದ್ಧ ಯಾರು, ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ
ಹಾ ಸಿದ್ಧಾರು ಇಟ್ ಹೇಳಿದ್ರೆ ನಮ್ಮ ಉತ್ತರ ಹಾ.
ಹೇಳ್ತಾರ. ಶಾನ್ಯರದಾರ.
ಹೌದು.
ಇರ್ಲಿ, ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ. ಆ ನನ್ನ ತಾಯಿ ಬಳಗ ಬಹಳ ಚಂದ ಕೂಡ್ಯಾದ.
ಕೊಡ್ಯಾರ ಕೊಡ್ಯಾರ.
ಅವನ ಬಳಗದ ಮ್ಯಾಲ ಒಂದ್ ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ.
ಚಾಲ್ ಹಾಡಿ.
ಮತ್ತ ನಮ್ಮ ಸರ್ಜೋಡಿ ಕಲಾವಿದರಿಗೆ ಪಾಳಿ ಕೊಡು.
ಆಯ್ತು ಆಯ್ತು. ಅಪ್ಪನ ಮೇಲೆ ಹಾಡು.
ಅಪ್ಪನ ಮೇಲೆ ಹಾಡ್ಲಿ.
ಕರೆಕ್ಟ್ ಅಲ್ಲ ಬಾಬಾ? ಅಪ್ಪಗಳೇ ಆಯಾರಾಗ್ತಾರ, ಅವ್ವಗಳು ಏನಾಗ್ತಾರ? ಗೃಹಲಕ್ಷ್ಮಿ ಬಂದು 2000 ರೂಪಾಯಿ ತರೋಣ, ಅಲ್ಲಿ ಮುಚ್ಚಿಡು ತಿಜೋರಿಗ.
ಮುಂದಿನ ಸಂಧಿ ನಿನ್ನ ಮೇಲೆ, ಯಾಕಂದ್ರೆ ಎತ್ತು ಹೋಗ್ತಾರ ಕೈ ಸದ್ದ.
ಬಾಬರ್ರ 1 ರೂಪಾಯಿ ಹಾಕ್ಯಾರ ಅವ್ವಗಳು.
ನಿನ್ನ ಮೇಲೆ ಹಾಡೋಣ.
Gruhalakshmi free, Aadhaar card free, bus free.